ಅನೈತಿಕ ಚಟುವಟಿಕೆ ತಾಣ ಸುಕ್ಷೇತ್ರ ಶ್ರೀ ಅಮರೇಶ್ವರ ಅರಣ್ಯ ಇಲಾಖೆಯ ಪ್ರವಾಸಿ ಮಂದಿರ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಎಸಿಗೆ ದೂರು. ಮೂರು ಯುಗಗಳಿಂದ ಋಷಿಮುನಿಗಳ ತಪೋಭೂಮಿಯಾಗಿ ಪುರಾಣಗಳಲ್ಲಿಯೂ ಕೂಡ ಶ್ರೀ ಅಮರೇಶ್ವರ ಸುಕ್ಷೇತ್ರದ ಬಗ್ಗೆ ಪ್ರಸ್ತಾಪವಿರುವುದು ಇತಿಹಾಸವಿದೆ. ಆದರೆ ಇತ್ತೀಚೆಗೆ ಸುಕ್ಷೇತ್ರ ಅಮರೇಶ್ವರ ಪುಣ್ಯಕ್ಷೇತ್ರದಲ್ಲಿ ಸದ್ದಿಲ್ಲದೆ ಸಮಾಜ ತಲೆ ತಗ್ಗಿಸುವಂತಹ ಅನೇಕ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದು ಸುದ್ದಿಯಾಗಿ ಪುಣ್ಯಕ್ಷೇತ್ರಕ್ಕೆ ಕಳಂಕ ತರುತ್ತಿರುವುದು ನಾಚಿಕೆ ಸಂಗತಿಯಾಗಿದೆ. ಬೇಡದ ವರ ಕೊಡುವವನೆಂಬ ನಂಬಿಕೆಯೊಂದಿಗೆ ಶ್ರದ್ಧಾ ಭಕ್ತಿಯಿಂದ ಪುಣ್ಯಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಮೊನ್ನೆ ನಡೆದ ಘಟನೆ ಛೀ ತೂ ಎನ್ನುವಂತೆ ಮಾಡಿದೆ. ಎಸ್, ಸದ್ದಿಲ್ಲದೆ ನಡೆಯುವ ಹೇಸಿಗೆಯ ತರುವ ಕೃತ್ಯಗಳಲ್ಲೊಂದು ಸುದ್ದಿ ಮಾಡಿದ್ದು ಸದ್ಯ ಅರಣ್ಯ ಇಲಾಖೆಯ ಪ್ರವಾಸಿ ಮಂದಿರದ ರಾಸಲೀಲೆ ಕೃತ್ಯ. ಹೌದು, ಈ ಪುಣ್ಯಾತ್ಮರು ಯಾರು ಅಂದ್ರೆ ಅವನೇ ಆ ಪ್ರವಾಸಿ ಮಂದಿರದಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಿಸುತ್ತಿರುವ ಎರಡೋನಾದ ನಮ್ಮೆ ಸಾಬ ಹದಿ ಹರೆಯದ ಹುಡುಗ. ಹುಡುಗಿಯರಿಗೆ ರಾಸಲೀಲೆಗೆ ಗೆಸ್ಟ್ ಹೌಸ್ ಆಶ್ರಯ ತಾಣಕ್ಕಾಗಿ ನೀಡುತ್ತಿದ್ದಾನೆ ಎಂದು ಹೇಳಲಾಗುತ್ತಿದೆ. ಈತನ ಮಾನಗೇಡಿ ಕೆಲಸ ಪುಣ್ಯಕ್ಷೇತ್ರದ ಹೆಸರು ಹರಾಜು ಹಾಕಿದಂತಾಗಿದಂತಾಗಿದೆ. ಗೆಸ್ಟ್ ಹೌಸ್ನಲ್ಲಿರುವ ನನ್ನೇ ಸಾಬ್ ಹಣದ ಆಸೆಗೆ ಜೊಲ್ಲು ಸುರಿಸಿ ಹದಿಹರೆಯದ ಯುವಕರಿಗೆ ಅಚ್ಚುಮೆಚ್ಚು ಆಗಿದ್ದ. ಯಾಕಂದ್ರೆ ಯುವಕರಿಗೆ ಜಾಲಿಯಾಗಿ ರಾಸಲೀಲೆಯಲ್ಲಿ ತೊಡಗಲು ಹೇಳಿ ಮಾಡಿಸಿದಂತಹ ಜಾಗೆ ಮಾಡಿ ಅನುಕೂಲ ಕಲ್ಪಿಸುತ್ತಿದ್ದ ಫಾರೆಸ್ಟ್ ಗೆಸ್ಟ್ ಹೌಸ್ ಅನ್ನ ಈ ಹಿಂದೆ ರಾಸಲೀಲೆಯಲ್ಲಿ ತೊಡಗಿಕೊಳ್ಳಲು ಸಹಕರಿಸಿದ್ರಿಂದ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ರು. ಅಲ್ಲಿನ ಅಧಿಕಾರಿಗಳ ಕೃಪಾ ಕಟಾಕ್ಷದಿಂದ ಪಾರಾಗಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸುಧಾರಿಸಿಕೊಳ್ಳದ ಆತನ ಕೈಯಲ್ಲಿಂದಲೇ ಮತ್ತೊಂದು ಅಂತಹದೊಂದು ಕೃತ್ಯಕ್ಕೆ ಸಾಥ್ ನೀಡಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಂಡಕ್ಕೆ ಸೈಕಿ ಹಾಕಿಕೊಂಡು ವಿಲ ವಿಲ ಒದ್ದಾಡಲು ಕಾರಣವಾಗಿದೆ. ಈಗಾಗಲೇ ರೈತ ಸಂಘದವರು ಲಿಂಗಸಗೂರು ಎಸಿಗೆ ದೂರು ನೀಡಿ ಕ್ರಮಕ್ಕೆ ಒತ್ತಾಯಿಸಿದ್ದರಲ್ಲದೆ ಆತನನ್ನ ಅಲ್ಲಿಂದ ಖಾಲಿ ಮಾಡಿಸಲು ಆಗ್ರಹಿಸಿದ್ದಾರೆ. ಅಂತಹ ಕೃತ್ಯಗಳು ದೇವಸ್ಥಾನದಲ್ಲಿ ತಲೆ ಎತ್ತದಂತೆ ಕ್ರಮ ವಹಿಸಲು ವಿನಂತಿಸಿಕೊಂಡಿದ್ದಾರೆ. ಆತನನ್ನ ಅಲ್ಲಿಯೇ ಮುಂದುವರೆಸಿದ್ದೇ ಆದಲ್ಲಿ ಕಚೇರಿ ಮುಂದೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದ್ದಾರೆ. Anand Turvihal, N K S T V four news, Raichur.